ಕಂಕನವಾಡಿಯ ಪಟ್ಟಣ ಪಂಚಾಯಿತಿಯ ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷಗೆ ಸಹಕರಿಸಿದಂಥ ಶ್ರೀಮಾನ್ ಪ್ರತಾಪಣ್ಣ ಪಾಟೀಲ್ ಅವರೇ ಹಾಗೂ ಶ್ರೀಮಾನ್ ವಿವೇಕರಾವ್ ಪಾಟೀಲ್ ಅವರೇ ಹಾಗೂ ಶ್ರೀಮಾನ್ ಶಿವರಾಜಣ್ಣ ಪಾಟೀಲ್ ಅವರೇ ಹಾಗೂ ಪ್ರಣಯಣ್ಣ ಪಾಟೀಲ್ ಅವರೇ, ಇವರ ನೇತೃತ್ವದಲ್ಲಿ ನಮ್ಮ ಕಂಕನವಾಡಿಯ ಪಟ್ಟಣ ಪಂಚಾಯಿತಿಯ ನೂತನವಾಗಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷಗೆ ಹಗಲು ಶ್ರಮಿಸಿ ನಮ್ಮನ್ನು ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ ಕೈಗೆ ಅವರಿಗೆ ನಾನು ಕೃತಜ್ಞತೆಯನ್ನು ಹೇಳ್ತಾ ಇದ್ದೇನೆ. ಮತ್ತು ಅದೇ ರೀತಿ ನಮ್ಮ ಇವತ್ತಿನ ದಿವಸ ಎಲ್ಲ ಕಂಕನವಾಡಿಯ ಸರ್ವಾಂಗೀಣ ಅಭಿವೃದ್ಧಿಗೆ ಅವರ ಮಾರ್ಗದರ್ಶನದಲ್ಲಿ ಕಂಕನವಾಡಿಯ ಎಲ್ಲ ಅವರ ಸಹಕಾರ, ಅವರ ಆಶೀರ್ವಾದದಿಂದ ಮತ್ತು ಎಲ್ಲ ಸರ್ವಾಂಗೀಣ ಅಭಿವೃದ್ಧಿಗೆ ಅವರ ಹಿರಿಯರ ಮಾರ್ಗದರ್ಶನದಲ್ಲಿಯೇ ನಾವು ಮುಂದೆ ಕಾರ್ಯಕ್ರಮವನ್ನು ಕೈಗೊಳ್ತಿದ್ದೇವೆ. ಮತ್ತು ಕಂಕನವಾಡಿಯ ಜಾತ್ರಾ ಗಂಗಾಬಾಯಿ ಕರಿಯಮ್ಮ ಜಾತ್ರಾ ಮಹೋತ್ಸವ ನಡೀತಿದ್ದು ಇವತ್ತಿನಿಂದ. ಈ ಕಾರ್ಯಕ್ರಮಕ್ಕೆ ವಿವೇಕಣ್ಣ ಪಾಟೀಲು, ಪ್ರತಾಪಣ್ಣ ಪಾಟೀಲು ಹಾಗೂ ಶಿವರಾಜಣ್ಣ ಪಾಟೀಲು, ಪ್ರಣಯಣ್ಣ ಪಾಟೀಲು ಇವರ ನೇತೃತ್ವದಲ್ಲಿ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಸರ್ತು, ಕಬಡ್ಡಿ ಇನ್ನಿತರ ಎಲ್ಲ ಕಾರ್ಯಕ್ರಮಗಳು ಅವರ ಅಣ್ಣವರ ನೇತೃತ್ವದಲ್ಲಿ ನಡೀತಾ ಇದ್ದಾವೆ. ಆದ ಕಾರಣ ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕಂಕನವಾಡಿಗೆ ಬಂದು, ಗ್ರಾಮಸ್ಥರು ಎಲ್ಲ ಪರಸ್ಪರ ಗ್ರಾಮದಿಂದ ಬಂದಂಥ ಎಲ್ಲ ನಮ್ಮ ಭಕ್ತಾದಿಗಳು ಬಂದು ಈ ನಮ್ಮ ಕಂಕನವಾಡಿಯ ಕರಿಯಮ್ಮ ದೇವಿಯ ಆಶೀರ್ವಾದ ತೆಗೆದುಕೊಂಡು ಎಲ್ಲರೂ ಕೃಪೆಗೆ ಪಾತ್ರ ಆಗಬೇಕು. ಮತ್ತು ಇವತ್ತಿನ ದಿವಸ ನಮ್ಮ ಕಂಕನವಾಡಿಗೆ ಒಂದು ವಿಜೃಂಭಣೆಯಿಂದ ಈ ಗಂಗಾಬಾಯಿ ಕರಿಯಮ್ಮ ದೇವಿಯ ಜಾತ್ರೆಯು ನಡೀತಿದೆ. ಅದು ನಮ್ಮ ಎಲ್ಲ ಅಣ್ಣವರ ನೇತೃತ್ವದಲ್ಲಿ ನಡೀತಾ ಇದೆ. ಆದ ಕಾರಣ ಎಲ್ಲರೂ ಈ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಒಂದು ದೇವಿಯ ಕೃಪೆಗೆ ಪಾತ್ರ ಆಗ್ಬೇಕಂತ ನಾ ಇವತ್ತಿನ ದಿವಸ ಕಳಕಳಿಯ ಮನವಿ ಮಾಡ್ಕೋತೀನಿ. ಪ್ರಕಾಶ್ ಹುಕ್ಕೇರಿ, ಪಟ್ಟಣ ಪಂಚಾಯತಿ ಅಧ್ಯಕ್ಷರು, ಕಂಕನವಾಡಿ.